Hi everyone, welcome back. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು MS Excel ಅಲ್ಲಿ ರಿಮೈಂಡರ್ನ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ನೋಡೋಣ. REMINDER ಅಂದ್ರೆ ಏನು ಹೇಳಿ, ಒಂದು ನಂಬರ್ನ ಇನ್ನೊಂದು ನಂಬರಿಂದ ಡಿವೈಡ್ ಮಾಡಿದಾಗ ಶೇಷ ಉಳ್ಕೊಳುತ್ತಲ್ಲ, ಅದನ್ನ ಇಂಗ್ಲೀಷಲ್ಲಿ REMINDER ಅಂತ ಕರಿತೀವಿ. ನೀವಿಲ್ಲಿ ನೋಡ್ಬೋದು 10, 11, 18, 24 ಮತ್ತು 1000 ಅಂತ ಇದೆ. ಇದನ್ನ ನಂಬರ್ 5 ಇಂದ ಡಿವೈಡ್ ಮಾಡಿದ್ರೆ, 10ನ್ನ ನಂಬರ್ 5 ಇಂದ ಡಿವೈಡ್ ಮಾಡಿದ್ರೆ REMINDER ಎಷ್ಟು ಬರುತ್ತೆ? 0 ಬರುತ್ತೆ. ಬಟ್ 11ನ್ನ 5 ಇಂದ ಡಿವೈಡ್ ಮಾಡಿದ್ರೆ 5 2 10, REMINDER 1 ಬರುತ್ತೆ. ಆ ರೀತಿ ರಿಮೈಂಡರ್ನ ಫೈಂಡ್ ಔಟ್ ಮಾಡೋದಕ್ಕೆ ಒಂದು ಮಾಡ್ ಫಂಕ್ಷನ್ ಅಂತ ಇದೆ ಎಕ್ಸೆಲಲ್ಲಿ. ಈಕ್ವಲ್ ಟು ಮಾಡ್ ಅಂತ ಟೈಪ್ ಮಾಡಿ, ಬ್ರಾಕೆಟ್ ಓಪನ್ ಮಾಡಿ, ಯಾವ ವ್ಯಾಲ್ಯೂ ನಂಬರ್ನ ಡಿವೈಡ್ ಮಾಡಬೇಕು, ಯಾವುದರಿಂದ ಡಿವೈಡ್ ಮಾಡಬೇಕು, ಕಾಮ ಹಾಕಿ ಅದನ್ನು ಟೈಪ್ ಮಾಡಿ ಎಂಟರ್ ಮಾಡಿ. ನೀವು ಇಲ್ಲಿ ನೋಡ್ಬೋದು 10 divided by 5 remainder is equal to 0. ಎಲ್ಲ ರೋಗನೂ ಅಪ್ಲೈ ಮಾಡಬೇಕು ಅಂದರೆ ಈ ಪ್ಲಸ್ ಸಿಂಬಲ್ ಬಂದಾಗ ಡಬಲ್ ಕ್ಲಿಕ್ ಮಾಡಿ. ನೀವು ಇಲ್ಲಿ ನೋಡ್ಬೋದು ಈ REMINDER ವ್ಯಾಲ್ಯೂ ಫೈಂಡ್ ಔಟ್ ಆಗ್ತಾ ಇದೆ. 18 divided by 5 ಅಂದರೆ REMINDER 3 ಬರುತ್ತೆ. ಹೋಪ್ಫುಲಿ ನಿಮಗೆ ಈ ವಿಡಿಯೋದಲ್ಲಿ ಮಾಡ್ ಫಂಕ್ಷನ್ನ ಎಕ್ಸೆಲಲ್ಲಿ ಹೇಗೆ ಯೂಸ್ ಮಾಡೋದು ಅಂತ ಗೊತ್ತಾಯ್ತು ಅನ್ಕೋತೀನಿ friends. For more videos follow us on YouTube. Thank you so much guys and have a good one.